ಈ ಒಂದು ಹೊಸ ಕಾನ್ಸೆಪ್ಟ್ ಇದು ನಮಗೆ ಹೊಸದಾಗಿದ್ರು ಕೂಡ ಇದರ ವಿಶೇಷತೆ ಬಹಳನೇ ಇದೆ. ನಮ್ಮ ದೇಶಕ್ಕೆ ನಮ್ಮ ಕೊಡುಗೆ ಏನು ಅನ್ನುವಂತಹ ಪ್ರಶ್ನೆಗಳು ಬಂದಾಗ ಈ ಸ್ವದೇಶಿ ಉತ್ಪನ್ನಗಳನ್ನ ನಾವು ಬಳಸಿಕೊಳ್ಳುವಂತಹ ವಿಧಾನದಿಂದಲೂ ಕೂಡ ನಮ್ಮ ದೇಶಕ್ಕೆ ನಾವು ಪ್ರತ್ಯಕ್ಷ ಪರೋಕ್ಷವಾಗಿ ಕೂಡ ಒಂದು ಕೊಡುಗೆಯನ್ನ ಕೊಡೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಕ್ಕಂಥದ್ದನ್ನ ನಾವು ಒಪ್ಪಿಕೊಳ್ಬೇಕಾಗಿರುವಂತಹ ವಿಚಾರ. ಇವತ್ತು ಬೆನಕ ಇವೆಂಟ್ಸ್ ಕುಂದಾಪುರ ಹತ್ತಾರು ಕಡೆಗಳಲ್ಲಿ ತಮ್ಮ ಇವೆಂಟ್ಸ್ ಮೂಲಕ ನೂರಾರು ಸ್ಟಾಲ್ಗಳನ್ನ ಪರಿಚಯ ಮಾಡಿ ಪುತ್ತೂರಿಗೆ ಬಂದಿದೆ.
ಇದೀಗ ನಮ್ಮ ಜೊತೆ ಬೆನಕ ಇವೆಂಟ್ಸ್ ನ ಆಯೋಜಕರಾದಂಥ ಗಣೇಶ್ ಶೆಟ್ಟಿ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ಬೃಹತ್ ಆಹಾರ ಮತ್ತು ಸ್ವದೇಶಿ ಮೇಳ ಆಯೋಜಿಸಿದ್ದೀರಿ, ಇದರ ವಿಶೇಷತೆಗಳೇನು?
ವಿಶೇಷ ಸರ್, ನಾವು ಕಳೆದ ಒಂದು 6 ತಿಂಗಳಿಂದ ಒಂದು 5 ಸ್ವದೇಶಿ ಮೇಳ, ಹಲಸು ಮೇಳಗಳನ್ನ ನಾವು ಮಾಡಿದ್ ಸರ್. ಹಾಗೆ ನಾವು ಪುತ್ತೂರು ಭಾಗದಲ್ಲಿ ತುಂಬಾ ಜನ ರೆಸ್ಪಾನ್ಸ್ ಮಾಡಿದ್ರು ನಮಗೆ, ಪುತ್ತೂರು ಜನ ಮಾಡಿ ಅಂತೇಳಿ. ನನ್ನ ಆತ್ಮೀಯರು ಹಾಗೆ ನನ್ನ ಕೆಲವರು ಸ್ಟಾಲ್ ಮಾಡುವವರು ಕೂಡ ಪುತ್ತೂರಲ್ಲಿ ಮಾಡಿ ಅಂತ ಹೇಳಿದ್ರು. ಹಾಗೆ ನಾವು ಇವತ್ತಿಂದ ಅಕ್ಟೋಬರ್ 31, 1, 2, 3, 4 ದಿನಗಳ ಕಾಲ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಕೂಡ ಈ ಸ್ವದೇಶಿ ಮೇಳ ನಡೀಲಿಕ್ಕಿದೆ. ಕರ್ನಾಟಕ, ಕೇರಳ, ತಮಿಳುನಾಡಿಂದ ವಿವಿಧ ಭಾಗದಿಂದ 70ಕ್ಕಿಂತ ಹೆಚ್ಚು ಸ್ಟಾಲ್ಗಳು ಬಂದಿದ್ದಾರೆ. ಅಂದ್ರೆ ಸ್ವದೇಶಿ ಉತ್ಪನ್ನಗಳ ಸ್ಟಾಲ್ಗಳು ಬಂದಿದೆ. ವಿಶೇಷವಾಗಿ ಕೆಲವು ಫುಡ್ ಸ್ಟಾಲ್ಗಳು ಕೂಡ ಬಂದಿದೆ. ಆಹಾರ, ಲೈವ್ ಜಿಲೇಬಿ, ಲೈವ್ ಹೋಳಿಗೆ, ಈ ತರದ ಐಸ್ ಕ್ರೀಮ್, ನ್ಯಾಚುರಲ್ ಐಸ್ ಕ್ರೀಮ್ಗಳು, ಈ ತರದೆಲ್ಲ ಸ್ಟಾಲ್ಗಳು ಬಂದಿದೆ. ಹಾಗೆ ಹೆಗ್ಗೋಡು ಖಾದಿ, ಇಳಕಲ್ ಸಾರಿ, ಮತ್ತೆ ನೋಡಿ ಶೃಂಗೇರಿಯಿಂದ ಚಿಪ್ಸ್ಗಳು, ಆಮೇಲೆ ಅವು ಆರ್ ಕೆ ಪಿಕಲ್ಸ್ ಉಪ್ಪಿನಕಾಯಿಗಳಾಗಿರ್ಬೋದು, ಚನ್ನಪಟ್ಟಣ ಬೊಂಬೆ ಆಗಿರ್ಬೋದು, ಅಥವಾ ತುಂಬಾ ವೆರೈಟಿ ವೆರೈಟಿ ಉತ್ಪನ್ನಗಳು ಬಂದಿದೆ. ಇದು ಪುತ್ತೂರ ಭಾಗದಲ್ಲಿ ಕೆಲವು ಉತ್ಪನ್ನಗಳು ಸಿಗುದೇ ಇಲ್ಲ ಆಲ್ಮೋಸ್ಟ್ ಹೊರಗೆ. ಇದು ಅಂತ ಉತ್ಪನ್ನಗಳಿಗೆ ಜನರು ಪುತ್ತೂರಿನವರು ಬರ್ಬೇಕಂತ ಹೇಳಿದ್ರೆ ಈ ಇವೆಂಟ್ ಅಲ್ಲಿ 4 ದಿನಗಳ ಕಾಲ ಇಲ್ಲಿ ಇರುತ್ತೆ. ನಮ್ಮ ಸ್ವದೇಶಿ ಉತ್ಪನ್ನಗಳಿಗೆ ಸಹಕಾರ ನೀಡಿ ಅಂತ ಕೇಳ್ಕೊಳ್ತಿದ್ದೀನಿ. ಯಾಕಂದ್ರೆ ಸ್ವದೇಶಿ ಉತ್ಪನ್ನಗಳ ನಮ್ಮ ಉತ್ಪನ್ನಗಳು ನಮ್ಮ ನಮ್ಮ ಆ ಸ್ವದೇಶಿ ನಮ್ಮ ಮಣ್ಣಿನ ಒಂದು ಇದು ಇರುತ್ತೆ. ಜೊತೆಗೆ ನಮ್ಮ ದೇಶದ ಬೆಳವಣಿಗೆ ಕೂಡ ಸಹಕಾರಿಯಾಗುತ್ತೆ.
ಆರ್ ಕೆ ಫುಡ್ ಅಂತ ಮನೆಯಲ್ಲೇ ತಯಾರಿಸಿದ ರುಚಿಕರವಾದ ಉಪ್ಪಿನಕಾಯಿ. ನಮ್ಮಲ್ಲಿ ಒಂದು 20-25 ವೆರೈಟಿ ಉಪ್ಪಿನಕಾಯಿ ಇದೆ. ಇದರಲ್ಲಿ ಭಾರಿ ಫೇಮಸ್ ಅಂದ್ರೆ ಮೇನ್ ಎಲ್ಲ ಕೇಳುವುದು ಅಪ್ಪೆ ಮಿಡಿ. ಅಪ್ಪೆ ಮಿಡಿ ಎಷ್ಟು ಕಾಸ್ಟ್ಲಿ ಆದ್ರೂ ಜನ ತಗೊಳ್ತಾರೆ. ಆದ್ರೆ ಅದರೊಳಗೆ ಒರಿಜಿನಲ್ ಮಿಡಿ ಬೇಕು ಸರ್ ಅವ್ರಿಗೆ. ಅದು ಒರಿಜಿನಲ್ ಮಿಡಿ ಅಂದ್ರೆ ತಿನ್ನುವಾಗ ಅವ್ರಿಗೆ ಪರಿಮಳ ಬರ್ತದೆ, ಗೊತ್ತಾಗುತ್ತದೆ. ಅದರ ಟೇಸ್ಟೇ ಬೇರೆ. ಅಪ್ಪೆ ಮಿಡಿ ಮತ್ತೆ ಜೀರಿಗೆ ಮಿಡಿ ಎಲ್ಲೂ ಬೆಳೆಯಲ್ಲ, ಅದು ಗಟ್ಟಿ ಸೈಡ್ ಮಾತ್ರ ಬೆಳೆಯುದು. ಈಗ ಮಾವಿನ ಮಿಡಿ ಎಲ್ಲ ಬೇರೆ ಕಡೆ ಎಲ್ಲ ಸಿಗ್ತದೆ. ಇದು ತುಂಬಾ ವಿಶೇಷವಾದ.
ಶೃಂಗೇರಿಯಿಂದ ಚಂದು ಅಂತ ಹೇಳಿ, ಶೃಂಗೇರಿ ಬನಾನಾ ಚಿಪ್ಸ್.
ನಾವು ಕೊಡ್ತಾ ಇದೀವಿ ನಿಮಗೆ ಕುರ್ಕುರೆ ತರ ಟೇಸ್ಟ್, ಮತ್ತೆ ಬಂದ್ಬಿಟ್ಟು ಪೆರಿ ಪೆರಿ ಇದೆ, ಮತ್ತೆ ಬಂದು ಪೆಪ್ಪರ್ ಇದೆ, ಮತ್ತೆ ಬಂದು ಟೊಮೊಟೊ ಇದೆ. ನೀವು ಇಷ್ಟು ದಿನ ನೋಡ್ತಾ ಇದ್ದದ್ದು ಬರೀ ನೇಂದ್ರ, ಅದು ಬಿಟ್ರೆ ನೆಕ್ಸ್ಟ್ ಒನ್ ನೋಡ್ತಾ ಇದ್ದು ಖಾರ ಇಲ್ಲ ಸಾಲ್ಟ್, ಮೂರ್ ತರ ನೋಡ್ತಾ ಇದ್ರಿ. ಆದ್ರೆ ಬೇರೆಯವರೆಲ್ಲ ಯೂಸ್ ಮಾಡ್ತಾ ಇದ್ದು ಆಯಿಲ್ ಹೇಳೋದು ಸನ್ಫ್ಲವರ್, ಆದ್ರೆ ಮಾಡ್ತಾ ಇದ್ದದ್ದು ರಿಫೈನ್ಡ್ ಆಯಿಲ್. ಆದ್ರೆ ನಾವು ಕೊಡ್ತಾ ಇದ್ದೀವಿ ಅಕ್ಷತ ರೈಸ್ ಬ್ರೌನ್ ಆಯಿಲ್ ಅಂತ ಹೇಳಿ, ಅದು ಅಕ್ಕಿ ತೌಡಿಂದ ರೆಡಿ ಆಗುತ್ತೆ ಎಣ್ಣೆ. ಆ ಎಣ್ಣೆನ ಯೂಸ್ ಮಾಡ್ತಾ ಇದೀವಿ. ಒಟ್ಟು 6 ಮಂತ್ಸ್, ಇದರಲ್ಲಿ 2 ಮಂತ್ಸ್ ವರೆಗೂ ಇಡ್ಬೋದು, 60 ಡೇಸ್ ವರೆಗೂ ಇಡ್ಬೋದು. ಮಕ್ಕಳಿಗೆ ಯಾವುದೇ ತರ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ, ಯಾಕಂದ್ರೆ ಕೆಮಿಕಲ್ ಫ್ರೀ ಇರೋಂಥ ಇದನ್ನೇ ಟೇಸ್ಟಿಂಗ್ ನಾವು ಕೊಟ್ಟಿದ್ದೇವೆ. ಪ್ಯೂರ್ ಬನಾನ ಆಗಿರೋದ್ರಿಂದ ಯಾವುದೇ ತರ ಇದಿಲ್ಲ.